ಅಮಾಯಕ ರೇಣುಕಾ ಸ್ವಾಮಿಯ ಹತ್ಯೆಯ ಆರೋಪದಲ್ಲಿ ಡಿ ಬಾಸ್ ದರ್ಶನ್ ಅವರ ಕುಮ್ಮಕ್ಕು ಇದೆ ಎಂದು ಅವರನ್ನು ಈಗಾಗಲೇ ಬಂಧಿಸಿದ್ದು, ಕಾನೂನು ತನಿಖೆಗಳು ನಡೆಯುತ್ತಿವೆ. ಈ ಸಂಬಂಧ ಸರ್ವ ಸಂಘಟನೆಗಳ ಒಕ್ಕೂಟದಿಂದ ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಬೃಹತ್ ಪ್ರತಿಭಟನೆ ನಡೆಸಲಾಯಿತು. ಸರ್ಕಾರ ಹಾಗೂ ಪೊಲೀಸ್ ಇಲಾಖೆ ಸಂಬಂಧಪಟ್ಟ ದರ್ಶನ್ ಅವರನ್ನು ಕೂಡಲೇ ಗುರುತರವಾದಂಥ ಶಿಕ್ಷೆಗೆ ಒಳಪಡಿಸಿ ಕಾನೂನು ಕ್ರಮದ ಅಡಿಯಲ್ಲಿ ಶಿಕ್ಷೆ ನೀಡಬೇಕೆಂದು ಆಗ್ರಹಿಸಿದರು. ಸಂಘಟನೆ ಒಕ್ಕೂಟದ ರಾಜ್ಯಾಧ್ಯಕ್ಷ ಶಿವಕುಮಾರ್ ಅವರು ಆಗ್ರಹಪಡಿಸಿದರು.
ಪೊಲೀಸ್ ಇಲಾಖೆ ಯಾರು ಕೂಡ ಯಾವುದೇ ರಾಜಕೀಯ ಒತ್ತಡಕ್ಕೆ ಒಳಗಾಗದೆ, ಯಾವುದೇ ಪ್ರಭಾವಿ ವ್ಯಕ್ತಿಗಳ ಒತ್ತಡಕ್ಕೆ ಒಳಗಾಗದೆ ದರ್ಶನ್ ವಿರುದ್ಧ ಕಟ್ಟುನಿಟ್ಟ ಕ್ರಮ ಜರುಗಿಸಬೇಕು. ರೇಣುಕಾ ಸ್ವಾಮಿ ಏನು ಅವರ ಕುಟುಂಬಕ್ಕೆ ಅನ್ಯಾಯ ಆಗಿದೆ. ಇವತ್ತು ತುಂಬು ಗರ್ಭಿಣಿ ಅವರ ಪತ್ನಿ, 3 ತಿಂಗಳು ಇವತ್ತು ಅವರಿಗೆ ಗರ್ಭಿಣಿಯಾಗಿದ್ದಾರೆ. 1 ವರ್ಷ ಆಗಿದೆ ಅವ್ರಿಗೆ ಮದುವೆ ಆಗಿ. ಆದ್ರೆ ಏನು ಇವರ ಕುಡಿದ ಮತ್ತಿನಲ್ಲಿ ಅಂತ ಹೇಳಿ ಕಂಡು ಬರ್ತಾ ಇದೆ. ಇವರದು ಬಡವ ಸುಸಂಸ್ಕೃತ ಕುಟುಂಬ, ಅಂದ್ರೆ ಅವರ ತಂದೆ ಬೆಸ್ಕಾಂ ನೌಕರ, ರೇಣುಕಾ ಅವರ ತಂದೆ, ಅಂತ ಒಂದು ವ್ಯಕ್ತಿಯ ಮಗನ್ನ ಕರೆಸಿ ಕಿಡ್ನಾಪ್ ಮಾಡಿ ಏಕಾಏಕಿ ಹೊಡೆದು ಕೊಲೆ ಮಾಡಿರುವ ಘಟನೆ ಕಂಡು ಬಂದಿದೆ. ಆ ಘಟನೆ ಖಂಡಿಸಿ ಇವತ್ತು ನಾವೆಲ್ಲ ಸರ್ವ ಸಂಘಟನೆಗಳ ಒಕ್ಕೂಟದಿಂದ ಇಲ್ಲಿ ಅವರ ರೇಣುಕಾ ಸ್ವಾಮಿ ಅವರ ಬನ್ನಿ ಕಲಪರೆ ಶ್ರದ್ಧಾಂಜಲಿ ಸಲ್ಲಿಸುವ ಮುಖಾಂತರ ಕಿಡಿಗೇಡಿಗಳು ಅವ್ರನ್ನ ಕಠಿಣವಾದ ಶಿಕ್ಷೆ ಕೊಡಬೇಕು ಅಂತ ಹೇಳಿ ಇವತ್ತು ಫ್ರೀಡಂ ಪಾರ್ಕ್ ಅಲ್ಲಿ ಹೋರಾಟ ಮಾಡ್ತಾ ಇದ್ದೇವೆ. ಇವತ್ತಿನ ಪರಿಸ್ಥಿತಿ ಏನಾಗಿದೆ? ಇವತ್ತಿನ ಪರಿಸ್ಥಿತಿ, ಇವತ್ತು ನಾವು ಹೋರಾಟಕ್ಕೆ ಬಂದ್ರೆ ನಮ್ಮ ಮನೆಗಳಲ್ಲಿ ಹೇಳ್ತಾ ಇದ್ದಾರೆ, ಅನ್ಯಾಯದ ಮನೆಗಳಲ್ಲಿ ಭಯ ಪಡುವಂತ ಸಂಸ್ಕೃತಿ ಆಗಿದೆ. ಇವತ್ತು ಭಯ ಪಡುವಂತ ಸಂದರ್ಭ ಬಂದಿದೆ. ವಿರುದ್ಧ ಯಾರು ಪ್ರಶ್ನೆ ಮಾಡ್ತಾರೆ ಅವ್ರಿಗೆ ಇದೇ ಗತಿ ಆಗುತ್ತೆ ಅನ್ನೋ ರೀತಿ ನಿರ್ಮಾಣ ಆಗಿದೆ. ಕೊಲೆಯ ಒಂದು ಪ್ರಕರಣ ಆಗಿದ್ರು ಕೂಡ ಇವ ಮುಂದೆ ಜೈ ಡಿ ಬಾಸ್, ಜೈ ಡಿ ಬಾಸ್, ಏನೇ ಮಾಡುದು ನಮ್ಮ ಬಾಸು ಅಂತ ಏನು ಹೇಳಿ ಹೇಳ್ತಾ ಇದ್ದಾರೆ. ತಪ್ಪು ಮಾಡಿಲ್ಲ ಅಂತ ಹೇಳಿ ರಾಜಾರೋಷವಾಗಿ ಹೇಳ್ತಾ ಇದ್ದಾರೆ. ಹೇಗೆ ಇವರು ತನಿಖೆಯಲ್ಲಿದ್ದಾರಾ? ಇವ್ರಿಗೆ ಪೊಲೀಸ್ ಇಲಾಖೆ ಸಹಕಾರ ಇದೆಯಾ? ಅದರಿಂದ ಅವ್ರಿಗೆ ಏನು ಅಭಿಮಾನಿಗಳಿದ್ದಾರೆ ಅವ್ರಿಗೆ ಬುದ್ಧಿ ಕಲಿಸುವಂತದ್ದಾಗಬೇಕು. ಕಮಿಷನರ್ ಆಫೀಸ್ಗೆ ದೂರು ಕೊಟ್ಟಿದ್ದು ಕ್ರಮ ಜರುಗಿಸಿರ್ಲಿಲ್ಲ. ನಮ್ಮ ರಿಟರ್ನ್ಸ್ ಅಂತ ಏನು ಹೇಳ್ತಾ ಇದ್ರು ದರ್ಶನ್ ಅವರು, ಇವತ್ತು ಕರ್ಮ ರಿಟರ್ನ್ಸ್ ಆಗಿದೆ. ನೀವು ಎಷ್ಟು ಜನ ಹೆಣ್ಮಕ್ಳು, ನಮ್ಮ ಮನೆಯವರಿರೋಂಥ ಹೆಣ್ಮಕ್ಳ ಬಗ್ಗೆ ಬೈದಿದ್ದೀರಿ, ಎಷ್ಟು ಜನ ಹೋರಾಟಗಾರರ ಬಗ್ಗೆ ಬೈದಿದ್ದೀರಿ, ನಿಮ್ಮ ಅಭಿಮಾನಿಗಳು ಯಾವ್ಯಾವ ರೀತಿ ಕಮೆಂಟ್ಸ್ಗಳು ಹಾಕಿದ್ದೀರಿ, ಯಾವ್ಯಾವ ಹೆಣ್ಮಕ್ಳು ಬಗ್ಗೆ ನೀವು ಬೈದಿದ್ದೀರಿ. ಇವತ್ತು ಎಲ್ಲ ನಿಮ್ಮ ಹೆಣ್ಮಕ್ಳಿಗೆ ತೊಂದರೆ ಆಯ್ತು ಅಂತ ಹೇಳಿ ಒಂದು ಜೀವನ ತೆಗಿತಾ ಇದ್ದೀರಿ.